ಜೈ ಡಿ ಬಾಸ್.
ಇನ್ನೊಂದು ಆರೋಪವನ್ನ ಮಾಡ್ತಾರೆ ಕೆಲವರು, ಬಾಸ್ ಅಭಿಮಾನಿಗಳು ಇಲ್ಲೆಲ್ಲ ಸ್ಟೇಷನ್ ಸುತ್ತಮುತ್ತ ಇದ್ದಾರೆ, ಅವ್ರಿಗೆಲ್ಲ ದುಡ್ಡು ಕೊಟ್ಟು ಕರ್ಸ್ಕೊಂಡಿದ್ದಾರೆ ಜೈಕಾರ ಹಾಕೋಕೆ ಹಾಗೆ ಹೀಗೆ ಅಂತೆಲ್ಲ.
ಏನ್ ಸರ್? ನಾನು ಒಂದು ದಿವಸ ಅವ್ರ ಹತ್ರ ಒಂದು ಫೋಟೋ ತಕೊಂಡಿಲ್ಲ ಸರ್, ಒಂದ್ ಫೋಟೋ ತಕೊಂಡಿಲ್ಲ. ನಾವ್ ಯಾವ ದುಡ್ಡು ಅಲ್ಲಿಂದ ನಮ್ಮ ನಮ್ಮ ಹಾಸನದಿಂದ ಬಂದು ದುಡ್ಡು ಬಸ್ ಚಾರ್ಜ್ ಹಾಕೊಂಡ್ ಬಂದಿರ್ತೀವಿ. ಬಂದ್ಬಿಟ್ಟು ಬಸ್ ಚಾರ್ಜ್ ತಗೊಳಪ್ಪ ಬಾರಪ್ಪ ಅಲ್ಲಿಂದ ಕಂದು ಕರ್ಸಿರ್ತಾರ ದರ್ಶನ್ ಸರ್. ಮಾತಾಡಕ್ಕೆ ಒಂದು ನಾಲ್ಗೆ ಮೇಲೆ ಇರ್ಬೇಕು ಸರ್. ನಾಲ್ಗೆ ಎಕಡೆ ಹಾಕಕ್ ಹೋಗ್ಬಾರ್ದು. ನಾಲ್ಗೆ ನಾಲ್ಗೆ ಸಮಾನ ಇರ್ಬೇಕು. ಎಕಡೆ ಹಾಕಕ್ ಹೋದ್ರೆ ಹೆಂಗ್ ಬೇಕಾದ್ ತಿರುಗ್ತದ ಎಕಡ.
ಈಗ ಕೆಲವರು ಹೇಳ್ತಾ ಇದ್ರು, ಈ ಒಂದು ಟೈಮ್ ಅನ್ನ ಬೇರೆ ನಿಮ್ ತಂದೆ ತಾಯಿಗಳನ್ನ ನೋಡ್ಕೊಳಕ್ಕೆ ಯೂಸ್ ಮಾಡ್ಕೊಳ್ಳಿ ಹಾಗೆ ಹೀಗೆ ಅಂತ ಕೆಲವರು ಸಜೆಸ್ಟ್ ಮಾಡ್ತಾ ಇದ್ರು ಬಾಸ್ ಅಭಿಮಾನಿಗಳಿಗೆ, ಅವ್ರಿಗೆ ಏನ್ ಹೇಳ್ತೀರಿ?
ನಿಮ್ ತಂದೆ ತಾಯಿ ಸ್ವಾಮಿ ನೀವ್ ನೋಡ್ಕೊಳ್ಳಿ ಸ್ವಾಮಿ. ಮೊದ್ಲು ಕಂಡರ್ ತಂದೆ ತಾಯಿ ಯಾಕೆ ಚಿಂತೆ ಮಾಡ್ತಿದ್ದೀರಾ? ನಿಮ್ ತಂದೆ ತಾಯಿ ನೀವ್ ನೋಡ್ಕೊಳ್ಳಿ. ಕಂಡರ್ ತಂದೆ ತಾಯಿ ಅವ್ರು ಚೆನ್ನಾಗಿ ನೋಡ್ಕೊಂಡೆ ನೋಡ್ಕೊತಾರೆ. ನೀವು ಕಂಡರ್ ತೂತ್ ಮುಚ್ಚಕ್ ಬರ್ಬೇಡಿ, ನಿಮ್ ತೂತ್ ಮುಚ್ಕೊಳ್ಳಿ ಮೊದ್ಲು. ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ಸರ್ ಅವ್ರಿಗೆ.
ಆಮೇಲೆ ಇನ್ ಕೆಲವ್ರು ಹೇಳ್ತಾರೆ ಬಾಸ್ ಅಭಿಮಾನಿಗಳೆಲ್ಲ ರೌಡಿಗಳು, ರೌಡಿ ತರ ವರ್ತಿಸ್ತಾರೆ ಅಂತೆಲ್ಲ ಹೇಳ್ತಾರೆ.
ಈ ತರ ದೌರ್ಜನ್ಯ ಮಾಡ್ತಿದ್ರೆ ನಾವು ಪ್ರಶ್ನೆ ಕೇಳಕ್ ಬಂದ್ರೆ ಹಂಗೆ ಅಂತಾರೆ. ಈಗ ನಾವು ದರ್ಶನ್ ಸರ್ ಪರ ನಿಂತ್ಕೊಳಕ್ ಬಂದ್ರೆ ಹಂಗೆ ಅಂತಾರೆ, ಓ ರೌಡಿಗಳು ಬಂದ್ರು ರೌಡಿಗಳು ಬಂದ್ರು ಅಂತ. ಈಗ ಆ ವ್ಯಕ್ತಿ ಪರ ಹೋಗ್ಲಿಲ್ಲ ಅಂದ್ರೆ ಹಂಗ ಅನ್ನೋದೇ ಇಲ್ಲ, ಹೋಗ್ಬಾರ್ದಂತ ಅವ್ರ ಉದ್ದೇಶ. ದರ್ಶನ್ ಸರ್ ಮುಂದೆ ಹಿಂದ್ಗಡೆ ಯಾರು ಬರ್ಬಾರ್ದು, ಅವ್ರನ್ನ ಒಂಟಿ ಒಂಟಿ ಮಾಡ್ಬಿಟ್ಬಿಡೋಕು, ಯಾವ ಫ್ಯಾನ್ಸ್ ಫಾಲೋವರ್ನ ಕಡಿಮೆ ಮಾಡ್ಬಿಡೋಕು, ಅದೇ ಉದ್ದೇಶ ಅವ್ರದ್ದು.
ಓಕೆ ಸರ್, ಇನ್ನು ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಭಿಮಾನಿಗಳು ಯಾವ್ದೇ ರೀತಿಯೇ ಒಂದು ಒಂದು ಚೂರು ಕಡಿಮೆ ಆಗಿಲ್ಲ ಸರ್ ಅವ್ರ ಭಕ್ತಿ. ಕನ್ನಡ ಸಿನಿಮಾ ಇವತ್ತು ನಾವು ಡಿ ಬಾಸ್ ಬಗ್ಗೆ ಹೇಳ್ತೀನಿ ಅಂತ ಅವ್ರ ತರ ಪಿಕ್ಚರ್ ತೆಗಿಯೋ ಇನ್ನೂ ಯಾರು ಇಟ್ಟಿಲ್ಲ ಸರ್. ಅವ್ರ ದಾನ ಧರ್ಮ, ಅವ್ರ ದಾನ ಧರ್ಮ, ಅವ್ರ ಪಿಕ್ಚರ್ ಹಂಗೆ ಇದೆ ಸರ್. ದಯವಿಟ್ಟು ಇದನ್ನು ಕೇಳ್ಕೊಳ್ಳಿ. ಸಂಗೊಳ್ಳಿ ರಾಯಣ್ಣ, ಸಾರಥಿ, ಮೆಜೆಸ್ಟಿಕ್, ಆ ತರ ಕುರುಕ್ಷೇತ್ರ, ದಾಸ, ಇಂಥ ಎಲ್ಲ ಪ್ರತಿಯೊಂದು ಪಿಕ್ಚರ್ ವೆರೈಟಿ ವೆರೈಟಿ ಪಿಕ್ಚರ್ ತೆಗ್ದಿರೋ ಹೊರತು ಅದರಿಂದ ಅಭಿಮಾನಿ ಆದವ್ರು ನಾವು. ಇನ್ನ ಇವೆಲ್ಲ ನಾವು ನೋಡಲ್ಲ ಸರ್ ನಾವು.